Lakshman sir is going to do the batting now. Abdul sir is doing the bowling. And that was a quite pretty good shot.
Don't come in between, move.
Welcome President Mr. Abdullah sir to address the gathering.
ಎಲ್ಲ ಪೇರೆಂಟ್ಸ್ ಆ್ಯಂಡ್ ಸ್ಟೂಡೆಂಟ್ಸ್, ಈ ವರ್ಷದ ಆ್ಯನ್ಯುವಲ್ ಸ್ಪೋರ್ಟ್ಸಲ್ಲಿ ಈ ವೇದಿಕೆಗೆ ಬಹಳ ಮುಖ್ಯವಾಗಿ ಮೇಡಮ್ ಅವರೆಲ್ಲೂ ಬರಲ್ಲ, ಆದರೂ ಬಹಳಷ್ಟು ರಿಕ್ವೆಸ್ಟ್ ಮಾಡಿ ಅವರು ಒಂದು ಹಾಫ್ ಅನ್ ಅವರ್ ನಿಮಗೆಲ್ಲ ಮೋಟಿವೇಶನ್ಸ್ ಭಾಳಷ್ಟು ಚೆನ್ನಾಗಿ ಮಕ್ಕಳಿಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ಪೇರೆಂಟ್ಸ್ಗೂ ಅದನ್ನ ಹೇಳ್ತಾ ಇದ್ರು. ಅದು ಈ ವೇದಿಕೆಗೆ ನಮ್ಮ ಒಂದು ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ ಇದ್ದಂಗೆ. ಅದಕ್ಕೋಸ್ಕರ ಅವ್ರನ್ನ ನಾನು ಬಹಳ ನಮ್ಮ ಶಾಲೆಯ ವತಿಯಿಂದ ಗಾಯತ್ರಿ ಮೇಡಮ್ ಅವರು ದಾವಣಗೆರೆ ನ್ಯಾಯಾಧೀಶರಾಗಿ ಇದ್ದಾರೆ. ಅವರು ನಮ್ಮ ಶಾಲೆಗೆ ಪೇರೆಂಟ್ಸು ಸಹಿತ ಅವರು ಅಂದರು ನನಗೆ, ನಾನು ಪೇರೆಂಟ್ಸ್ ಆಗಿ ಬರ್ತೀನಿ ಮತ್ತು ಗೆಸ್ಟ್ ಆಗಿ ಬರಲ್ಲ ಅಂತ. ಯಾವತ್ತಿದ್ರೂ ಅವರು ನಮಗೆ ಗೆಸ್ಟ್ ಆಗಿ ಇರಲಿ, ಪೇರೆಂಟ್ಸ್ ಅದನ್ನ ನಾನು ಆಮೇಲೆ ತಗೊಳ್ಳೋಣ ಅಂದ್ಬಿಟ್ಟು ಮೇಡಮ್ನ ಕರೆದಿದ್ಕೆ ಅವರು ಇನ್ ಟೈಮಲ್ಲಿ 9 ಗಂಟೆಗೆ ಬಂದು ಇಷ್ಟೋ ತನಕ ಕೂತ್ಕೊಂಡಿದ್ದಾರೆ. ಎಲ್ಲ ನಮ್ಮ ಗುರುಕುಲ ಸಂಸ್ಥೆಯಿಂದ, ಎಲ್ಲ ಸ್ಟಾಫ್ ಕಡೆಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತೀನಿ. ಮಕ್ಕಳು ಮತ್ತೆ ಪೇರೆಂಟ್ಸ್ ಎಲ್ಲ ಈ ಸ್ಪೋರ್ಟ್ಸ್ಗೆ ಬಂದಿರೋದು ಎಲ್ಲರೂ ಜೋರಾಗಿ ಕ್ಲಾಪ್ ಮಾಡಿ. ಈ ಮೈಕ್ ಬೇಡ, ಎಲ್ಲರೂ ಮೈಕ್ ಸ್ಟಾಪ್ ಮಾಡಿ ಅಂತ ಬಂದಿದ್ರು, ನಿಮ್ ಸೌಂಡೇ ಮೈಕ್ ಆಗಿರ್ಬೇಕು. ಎಲ್ಲ ಜೋರಾಗಿ ಕೈ ಮೇಲೆತ್ತಿ. ಅದೇ ರೀತಿ ನಮ್ಮ ದಾವಣಗೆರೆಯ DSP Lakshman Nayak sir ಅವರು ಈ ಒಂದು ಬಹಳ ಅವರು ಬ್ಯುಸಿ ಶೆಡ್ಯೂಲ್ ಅಲ್ಲಿ ಇದ್ರು ಇವತ್ತು, ಆದ್ರೂ ಅದನ್ನ ಇದು ಮಾಡಿ ನಮ್ಮ ಸ್ಕೂಲ್ಗೆ ಸ್ಪೋರ್ಟ್ಸ್ ಇನಾಗ್ರೇಷನ್ಗೆ ಬಂದಿದ್ದಾರೆ. ಅವ್ರಿಗೂ ನಮ್ಮ ಶಾಲೆಯ ವತಿಯಿಂದ ಧನ್ಯವಾದಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಎರಡೇ ನಿಮಿಷ ಮಾತಾಡ್ಬಿಡ್ತೀನಿ, ಯಾಕೆ ಬಿಸಿಲಿದೆ. ಈ ಒಂದು ಆನ್ಯುವಲ್ ಸ್ಪೋರ್ಟ್ಸ್ ಅಲ್ಲಿ ಈ ವರ್ಷದ ದಾವಣಗೆರೆಗೆ 17 ಜನ ಸ್ಟೇಟ್ ಲೆವೆಲ್ಗೆ ಅಥ್ಲೆಟಿಕ್ಸ್ ಅಲ್ಲಿ ಹೋಗಿರೋದು ಹೈಯೆಸ್ಟ್ ದಾವಣಗೆರೆಗೆ ಗುರುಕುಲ ಶಾಲೆ ಮಕ್ಕಳಾಗಿರ್ತಾರೆ. ಅವ್ರಿಗೆಲ್ಲರಿಗೂ ನೀವು ಆ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಚಪ್ಪಾಳೆ ಒಂದು ಜೊತೆಗೆ ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು. ಅದೇ ರೀತಿ ಮಿನಿ ಒಲಿಂಪಿಕ್ಸ್ಗೆ ನಮ್ಮ ಮಕ್ಕಳು ಸ್ಟೇಟ್ ಲೆವೆಲ್ಗೆ ಜೂಡೋ ಇಂದ ಮಿನಿ ಒಲಿಂಪಿಕ್ಸ್ಗೆ ಸೆಲೆಕ್ಷನ್ ಆಗಿದ್ದಾರೆ ಈ ವರ್ಷ. ಅವ್ರಿಗೂ ಎಲ್ಲ ಮಕ್ಕಳಿಗೆ ನಿಮ್ಮ ಪೇರೆಂಟ್ಸ್ ಮತ್ತೆ ಎಲ್ಲ ಸ್ಟಾಫ್ ಕಡೆಯಿಂದ ಜೋರಾದ ಚಪ್ಪಾಳೆಯನ್ನು ತೆಗಿ.
ಅದೇ ರೀತಿ ಇಂಟರ್ನ್ಯಾಷನಲ್ ಅಲ್ಲಿ ನಮ್ಮ ಮಕ್ಕಳು ಎಜುಕೇಶನ್ ಜೊತೆಗೆ ಸ್ಪೋರ್ಟ್ಸು ಅಷ್ಟೇ ಇಂಪಾರ್ಟೆನ್ಸ್ ಅನ್ನೋ ರೀತಿಯಲ್ಲಿ ಫ್ಯಾಷನ್ ಶೋ ಅಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಅವಳು ಸಾಧನೆ ಮಾಡಿದ ನಮ್ಮ 10th standard ಸೃಜನಾಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಕ್ಕಳ ದಿನಾಚರಣೆಯಿಂದ ಆ ಮಕ್ಕಳನ್ನ ಕರೆದಿ ಸನ್ಮಾನ ಮಾಡಿದ್ದಾರೆ. ಅದೊಂದು ನಮ್ಮ ಶಾಲೆಗೆ ಬಹಳ ಹೆಮ್ಮೆ ವಿಚಾರ, ನಮ್ಮೆಲ್ಲ ಪೇರೆಂಟ್ಸ್ಗೂ ಹೆಮ್ಮೆ ವಿಚಾರ. ಸಿದ್ದರಾಮಯ್ಯನವರು ನಮ್ಮ ಮಕ್ಕಳನ್ನ ರೆಕಗ್ನೈಸ್ ಮಾಡಿ ಅವಳನ್ನ ಆನರ್ ಮಾಡಿದ್ದಾರೆ. ಈ ಎಲ್ಲ ಸ್ಪೋರ್ಟ್ಸ್ ಅಲ್ಲಿ ಮಕ್ಕಳಲ್ಲಿ ಮೇಡಮ್ ಹೇಳ್ದಂಗೆ ಎಲ್ಲ ಸ್ಪೋರ್ಟ್ಸ್ ಅಲ್ಲೂ ಒಂದು ಮಕ್ಕಳಿಗೆ ನೀವು ಈಗ ನೋಡಿ, ಬೇರೆ ಸ್ಪೋರ್ಟ್ಸ್ ಅಂದಿದ ತಕ್ಷಣ ಮಕ್ಕಳನ್ನ ನೀವು ಕಡಿಮೆ ಸೇರಿಸ್ತಾ ಇದ್ದೀರಾ. ಬೇರೆ ಎಜುಕೇಶನ್ ಮಾರ್ಕ್ಸ್ ಬರಬೇಕು, ಡಿಗ್ರಿ ಆಗಬೇಕು, ರ್ಯಾಂಕ್ ಬರಬೇಕು ಅಷ್ಟೇ ಇದೆ. ಈಗ ರ್ಯಾಂಕ್ ಬರೋರು ಸನ್ಮಾನ ತಗೊಂಡ್ಲಿಲ್ಲ, ಅವಳು ಫ್ಯಾನ್ಸಿ ಇದರಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಹೋಗಿ CM ಅಂತ ಆನರ್ ತಗೊಂಡ್ರು. ನಾವು CMಗೂ ಕ್ವಶನ್ ಮಾಡಿದೀವಿ ಒಂದ್ ಮಾತು, ಸರ್ ಬೇರೆ ಅಚೀವ್ಮೆಂಟ್ಸ್ ರಿಸಲ್ಟ್ಗೆ ಮಾಡಬೇಡಿ, ಸ್ಪೋರ್ಟ್ಸ್ ಮ್ಯಾನ್ಗೂ ನೀವು ಬಹಳಷ್ಟು ಒಂದು ಎಂಕರೇಜ್ ಮಾಡಿ ಇವ್ರಿಗೊಂದು ಗೌರ್ಮೆಂಟ್ ಜಾಬ್ಗಳನ್ನ ಕೊಡಿ ಅಂತ ಹೇಳಿದ್ಕೆ ಬಹಳಷ್ಟು ಸಂತೋಷ ಪಟ್ಟಿದ್ದಾರೆ ಮಾನ್ಯ ಸಿದ್ದರಾಮಯ್ಯನವರು. ಈ ಒಂದು ಮಾತನ್ನು ಹೇಳಿ ಇದಕ್ಕೆಲ್ಲ ಕಾರಣಕರ್ತರಾದ ನಮ್ಮ ದೈಹಿಕ ಶಿಕ್ಷಕರು, PE ಟೀಚರ್ಸ್ಗಳು ಸ್ಟೇಜ್ ಮೇಲೆ ಬರಬೇಕು. ಇವರು ಬಹಳಷ್ಟು ಶ್ರಮ ಪಟ್ಟು ಈ ವರ್ಷದ ಹೈಯೆಸ್ಟ್ ದಾವಣಗೆರೆಯಲ್ಲಿ ಜಿಲ್ಲೆಗೆ ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಹೈಯೆಸ್ಟ್ ಪ್ರೈಸ್ಗಳನ್ನ ತಂದಿದ್ದಾರೆ. ಎಲ್ಲ PE ಟೀಚರ್ಸ್ಗೂ ನಮ್ಮ ಶಾಲೆ ಕಡೆಯಿಂದ ಮತ್ತೆ ಎಲ್ಲರ ಕಡೆಯಿಂದ, ಪೇರೆಂಟ್ಸ್ ಕಡೆಯಿಂದ ಜೋರಾದ ಚಪ್ಪಾಳೆ ಒಂದಿಗೆ ಎಲ್ಲ PE teachers ಬರಬೇಕು ಅವರ.
I request all the parents. Sir is bowling and Gayatri ma'am is batting. Thank you so much for the inauguration. Lakshman sir is going to do the batting now. Abdul sir is doing the bowling. Oh, that was a quite pretty good shot.
Oh.
Superb shot. We want Abdul sir to do the batting now. Through the clapping, you need bowling by Gayatri madam and batting. Oh, that's a big shot. Four.
ಆತ. वो दे तो मुझे माइक।
ಕೈ ಬ್ಯಾಕ್ ಸೈಡ್ ಇಟ್ಕೊಳ್ರಿ. ಇಲ್ಲ, ಬ್ಯಾಕ್ ಸೈಡ್ ಸರಿ ಸರ್, ನಿಧಾನಿಗೆ.
ಚೆನ್ನಾಗಿ ಬರ್ತಾ ಇದೆ ಸ್ಪೋರ್ಟ್ಸ್ ಎಲ್ಲ. All the best.
ಇದೆ ಇದೆ ಶರ್ಟ್.